ಒಂದು ನೋವು ವಿಷಯ, ನಮ್ದು ಮಧು ಅವ್ರ ಅಜ್ಜ ಸತ್ತೋದ್ರು. ಏ ಏ ತಡಿ ತಡಿ, ಏ, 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 ಓ ಒಂಥರ ಹೆದರಿಕೆ ಗಾಡಿ ಹೊಡೋಕೆ. ಎಂತಕಂತ ಹೇಳ್ರಿ, ಈಗಿನ ಕೇಸಲ್ಲಿ ನೋಡಿರಲ್ಲ, ಬೆಂಕಿ ಹತ್ಕೊಂಬಂತೆ, ಪಲ್ಟಿ ಆಗೋದಂತೆ, ಅಲ್ಲೇ ಅಪ್ಪಚ್ಚಿ ಇಲ್ಲ ಅಪ್ಪಚ್ಚಿ, ಒಂಥರ ಗಾಡಿ ಹಾಪ್ಗೆ ಹೆದರಿಕೆ ಆಯ್ತು.
ನಾನು ಜಸ್ಟ್ ನಿಮ್ ವಿಡಿಯೋ ನೋಡಿದ್ದೆ, ಯಾವ್ದು ಗೊತ್ತಾ? ಇರ್ಲಿಲ್ಲ ಮಾರ್ರೆ, ಶ್ಯಾ, ಆ ವಿಡಿಯೋ ಜಸ್ಟ್ ನೋಡಿದಷ್ಟೇ.
ಗೈಸ್ ಇಲ್ಲೆಲ್ಲ ಯಾರೋ ಕಾಣ್ತಾವ್ರೆ, ಎಂತ ಕಾಣ್ತಾರ ಕಾಂಬ. ಗೈಸ್ ವಿಡಿಯೋ ಮಾಡೋಕಾಗ ಇರ್ಲಿ ಇರ್ಲಿ, ಜೂಜಾಡ್ರೆ ಹೋಗುದೇ ಜಾಸ್ತಿ ಬರೋಕ್ಕಿಂತ.
ಅವರೇ ಅವರೇ ವ್ಯಾಪಾರ ಮಾಡೋದು
ನಮ್ಗೇನು, ನಮ್ ದುಡ್ಡು ಬಂತಿಲ್ಲ ನಮ್ದಷ್ಟು ಸೈಲಿ, ಮತ್ತೆ ಆಡೋಕಾಪದಿಲ್ಲ.
ಸಾಕಾದ.
ನಾವಲ್ಲಿ ಪಾನಿಪುರಿ ತಿನ್ಕೊ ಇರಲ್ಲ, ನಮ್ಮ ಸಮ ಹೆಟ್ ಕಳ್ಸ್ರಲ್ಲ ಸಾವುಕೆ. Hello guys, hello guys, welcome to my new YouTube video. ತಡೀರಿ ಮಾರೆ, ಸ್ಕಿಪ್ ಮಾಡಬೇಡಿ, ತಡೀರಿ ವಿಸಿ ಹೇಳತ್ನ ತಡೆ ಬಿದ್ದಾಗದೆ ವಿಡಿಯೋ ಕಾಂಬರ್ಗೆ. ಗೈಸ್ ಇವತ್ತು ವಿಡಿಯೋ ಮಾಡೋಕೆ ಪ್ಲ್ಯಾನ್ ಇಲ್ಲಾಗಿತ್ತು. ವಿಡಿಯೋ ಎಂತಕ್ಕೆ ಮಾಡ್ತಾನ ಅಂತ ಹೇಳ್ರೆ, ನಮ್ಮ ಅಣ್ಣ ಇವತ್ತು ಹೇಳ್ದ ಒಂದು ತ್ರಾಸಿ ಬೀಚ್ ಉತ್ಸವ ಅದಂತೆ, ತ್ರಾಸಿ ಬೀಚಾಗ ಅಲ್ಲಿ ಮಾಡ್ತಾರೆ, ಬೀಚಲ್ಲಿ ಮಜಾ ಇರ್ತದೆ ಅನ್ನೋಗೋಸ್ಕರ ಹೋಗಿ ಒಂದು ಪ್ಲ್ಯಾನ್ ಮಾಡ್ಯಾರೆ. ಅಣ್ಣ ವಾಪಲ್ಲ, ನೀ ರೆಡಿ ಇದ್ದಲ್ಲ?
ಹಾ ರೆಡಿ ಮಾರ್ರೆ, ನೀವು ರೆಡಿ ಅಂದ್ರೆ ನಾವು ರೆಡಿ.
ರೆಡಿ ಬಂದಿದೆ, ನೀವು ರೆಡಿ? ಗೈಸ್ ಓಕೆ, ಹೋಗುವ ಮನೆಗೆಲ್ಲ ಹೋಗಕ್ಕೆ ಸ್ವಲ್ಪ ಬಟ್ಟೆಲ್ಲ ಚೇಂಜ್ ಮಾಡ್ಕೊಂಡು ಸೀದಾ ಪೋಯ ಪೋಯ ಪೋಯ. ಏನೋ ಪೊಲೀಸ್ ಆಫೀಸರ
ಹೌದು ಮಾರ್ರೆ.
ಅಲ್ಲಿ ನಿಜ. ನಮ್ಗಲ್ಲಿ ಅರ್ಜೆಂಟ್ ಹೋಗ್ಬೇಕು, ಒಂದ್ ಬದಿಗೆ ಮೀಟಿಂಗ್ ಉಂಟು, ಅಲ್ಲಿ ತ್ರಾಸಿದಾಗ ಒಂಚೂರು ಗೆಸ್ಟಾಗಿ ಕರೆದ್ರೆ ಅಲ್ಲಿ ಹೋಗ್ಬೇಕು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವ್ ನಮ್ಮ ಜೀವನ ತಿಂತಾನಲ್ಲ, ಇವ್ ನಮ್ಗೆ ಬಿಡಬ್ರು. ಎಸ್, ಒಂದು ನೋವು ವಿಷಯ, ನಮ್ದು ಮಧು ಅವ್ರ ಅಜ್ಜ ಸತ್ತೋದ್ರು. ಗೈಸ್ ಈಗ ನಾವು ಬೈಂದೂರ್ ಬಂದರೆ ಒಂಥರ ಹೆದರಿಕೆ ಗಾಡಿ ಹೊಡೋಕೆ. ಎಂತಕಂತ ಹೇಳ್ರಿ, ಈಗಿನ ಕೇಸಲ್ಲಿ ನೋಡಿರಲ್ಲ, ಬೆಂಕಿ ಹತ್ಕೊಂಬಂತೆ, ಪಲ್ಟಿ ಆಗೋದಂತೆ, ಅಲ್ಲೇ ಅಪ್ಪಚ್ಚಿ ಇಲ್ಲ ಅಪ್ಪಚ್ಚಿ, ಒಂಥರ ಗಾಡಿ ಹಾಪ್ಗೆ ಹೆದರಿಕೆ ಆಯ್ತು. ಸೈಲಿ ಮನಿಂದ ಹೋಗ್ಬೇಕಾರೆ ನಮ್ದು ಇದಿತ್ತು, ಹೋಗುದ ಬೇಡ ಅನ್ಕ ಕಾಣ್ತಿದ್ರು. ಸೈಲಿ ಒಂದ್ಸತಿ ಹೋಗಿ ಬರುವ ಅನ್ಕಂಡು ಹೊತ್ತೇವ್ರೆ. ಮತ್ತೊಂದು ಅಂತ ಹೇಳ್ರಿ, ನಾ ಇರೋದು ಬೈಂದೂರು, ಈ ಕಾಲೇಜ್ ಇಲ್ಲೇ ಅದೆಯಾ, ಆದ್ರೆ ತೋರ್ಸೋಕೆ ರಾತ್ರಿಗೆ ಅದೆಲ್ಲ ಹೋಗೋಕ್ಕಾಗೋದಿಲ್ಲ. ಕಲ್ತನ ಬೈಂದೂರಾಗೆ ಪಿ ಯು ಸಿ ಎಲ್ಲ ಮಾಡಂದು ಇಲ್ಲೇ. ನಾ ಒಂದಿಷ್ಟು ತೋರಿಸ್ತೆ ನಮ್ಮ ಕಾಲೇಜ್ ಯಾವ್ದು, ನಾ ಎಲ್ಲಿ ಮಣ್ಣು ತಿಂತಿದ್ದೆ, ಅಲ್ಲಿ ತಿನ್ನೋದು ಹೋಟ್ಲಿಗೆ ಇಟ್ಲಲ್ಲಿ ಯಾವ್ದಾಗಿದೆ ಅದೆಲ್ಲ ತೋರಿಸ್ತೆ. ನೀನು ಹೇಗೇಡೋದು ನನ್ನ ಮಗನೇ, ಹಂಗೆ ನಂದೊಂದು ಚಂಡಿ ಇದೆ ಅದ ಅದೇ ಅದೆಲ್ಲ ಹೇಳ್ತೇನೆ ನಿಮಗೆ. ಹ್ಮ್ ಲವ್ ಅಂದಕ್ಕೂ ಸಾಕು, ಬೋಲ್ ಮಕ್ಕಳ ನೆಗಿ ಕಣ. ಹಾಗೆ ಈಗ ಹೋಗ ಮೆಲ್ಲಕ್ಕೆ ಹೋಗುವ, ಹೆದ್ರಿಕೆ ಅದ ಹೆದ್ರಿಕೆ.
ಹ್ಮ್ ನಂಗೆ ಈಗ ಎದುರಿಸ್ತೇ ಅವನ, ಅದಾಗ್ತದೆ ಇದಾಗ್ತಾ ಉಂಟು, ಗಾಡಿ ಪಲ್ಟಿ ಆಗ್ತಾ ಉಂಟಂತ. ನಾನು ರಿಕ್ಷದವರು ಮಾಡ್ಕೊಡು ಮಾರ್ರೆ, ರಿಕ್ಷದವರು ಬತ್ತಿದ್ದೆ ನಾನು.
ಗೈಸ್ ಈ ಗಾಳಿ ನನ್ ಹೇರ್ ಸ್ಟೈಲ್ ಫುಲ್ ಹಾರ ಇದೆ ಸಾವುಕೆ. ಎಷ್ಟು ಎಷ್ಟು ಸರಿ ಮಾಡ್ರು ಹಾರ.
ಗೈಸ್ ಗಾಡೀಲಿ ಇಟ್ಟಾರೆ, ತ್ರಾಸಿ ಬಿಚ್ಚಿ ಬರ್ತಾರೆ, ಒಳ್ಳೆ ನಡೀತಿ ಅದೆಲ್ಲ. ಜಿಗಿ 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 ಹೋಗುವ, ಹೆಂಗ ಹೆಂಗ ಅದ ನೋಡ್ಕೊ ಬರುವ. ಗೈಸ್ ನಾವಿಬ್ಬರೇ ಬಂದಂದು ಇದಾಯ್ತು. ನನ್ನ ಮಕ್ಕಳಿಗೆಲ್ಲ ಕರ್ದೆ ಒಪ್ಸತ್ತನು ಬರುದಿಲ್ಲ ಅಂತಂತ. ತ್ರಾಸಿಯಲ್ಲಿ ಯಾವನ ಬೈಕ್ ಮೇಲೆ ಬರ್ತಾನೆ, ನಮ್ಮ ಹತ್ರ ಕಾರಲ್ಲಿ ಇದ್ರೆ ಬ್ಯಾಗ್ ಓಡ್ ಬರ್ತೀರಿ ನನ್ನ ಮಕ್ಕಳೆಲ್ಲ. ಇರ್ಲಿ, ಇಬ್ಬರೇ ಇರುದು, ನೋಡುವಾ. ಬನ್ನಿ ಬನ್ನಿ ಬನ್ನಿ. ಗೈಸ್ ಸಿಕ್ಕಾಪಟ್ಟೆ ಜನ ಅವರೇ, ಸಿಕ್ಕಾಪಟ್ಟೆ.
Amazing Steppers dance crew
orchestra
ಯಾರು ಬರ್ತಾರೆ?
Kanchugolu ಅವರನ್ನ ಮತ್ತೊಮ್ಮೆ ವೇದಿಕೆ ಮೇಲೆ
ನಮ್ದಲ್ಲ ಸೂಪರ್ ಆಫೀಸರ್
ಸೂಪರ್ ಸ್ರೋ ಎಲ್ಲ ಬರ್ತಾರಲ್ಲ.
ಬರಮಾಡ್ಕೊಳ್ತಾ ಇದ್ದೀನಿ.
ತಂಡ.
ನಾವ್ ಯಾವ್ದು ಆಡುವ? ಈ ಮಗು ಕಳೆದು ಹೋಗೋದೆಂತದು?
ಅವರು ಇನ್ನೇನು ರೆಡಿ ಆಗ್ತಾ ಇದ್ದಾರೆ. ಅದಕ್ಕಿಂತ ಮೊದಲು
ಈ ಮಗು ನಾನು ಬಂದು ಹಿಡ್ಕೊಂಡ್ ಕಂಡು ಮತ್ತೆ ನಾನೇ ಇದ್ರ ಅಪ್ಪನ ಕಂಡು.
ಮೊಬೈಲ್ ಎಕ್ಸ್ ಶೋರೂಮ್ ಕಡೆಯಿಂದ ಒಂದು ಗಿಫ್ಟ್ ಇದೆ ನಿಮ್ಗೆ.
ಗೈಸ್
ಅದಕ್ಕೋಸ್ಕರ ಒಂದು ಪ್ರಶ್ನೆ ರೆಡಿ ಆಗಿದೆ. ಒಂದು ಕ್ಲೂ ಕೊಡ್ತೀನಿ.
ಗಾಳಿಪಟ ಆಡ್ಸೋದಲ್ಲಿ ಇನ್ನು ಮುಗಿಲಿಲ್ಲ ಏನಲ್ಲ?
ರಾಣಿಯನ್ನ ಪೆಪ್ಪರ್ ಕ್ವೀನ್ ಅಂತ ಕರೀತಾ ಇದ್ರು.
ಗಾಳಿಪಟಲ್ಲಿ ಇನ್ನೂ ಹಾರ್ತಿ ಅದು. ನಿನ್ನೆ ಆಗಿತ್ತು ಗಾಳಿಪಟ ಉತ್ಸವ.
ಕಾಳು ಮೆಣಸಿನ ರಾಣಿ.
ಗಾಳಿಪಟ ಉತ್ಸವ ಅಲ್ಲ
ಪೋರ್ಚುಗೀಸರಿಂದ ಆಕೆಗೊಂದು ಟೈಟಲ್ ಸಿಕ್ಕಿತ್ತು.
ನಾನು ಜಸ್ಟ್ ನಿಮ್ಗೆ ವಿಡಿಯೋ ನೋಡಿದ್ದು.
ಹೌದಾ?
ಯಾವ್ದು ಗೊತ್ತಾ?
Thank you so much.
ಕೂದ್ಲಿಲ್ಲ ಮಾರ್ರೆ, ಛೇ, ಆ ವಿಡಿಯೋ ಜಸ್ಟ್ ನೋಡಿದಷ್ಟೇ. ಆ ಇದು ಭಿಕ್ಷುಕರಿಗೆಲ್ಲ ಕೂದ್ಲು ಅಂತ ಆ ರೀತಿ ಗೊತ್ತಿಲ್ಲ. ನಿಮ್ದು ಅವರಿಲ್ಲ ಮತ್ತೊಬ್ರು ಎಲ್ಲಿದ್ದಾರೆ ಅವ್ರು?
ಜಮ ಜಮಲ ಅವ ಮನೆಗ ಅವನ್ ಅಂದ್ರ ಅವನ್ ಬೇರೆ ಇದಕ್ಕೆಲ್ಲ ಹೋಗಿದ್ನ, ಉಡುಪಿ ಎಲ್ಲ. ನಾವು ನಿಮ್ದು ಯಾವ್ದಣ್ಣ?
ಪ್ರಾಪರ್ ನಮ್ದಿಲ್ಲ ಮರುವಂತ.
ಇಲ್ಲೇನಾ?
ನಿಮ್ದು ಪ್ರಾಪರ್?
ಹಾ, ಮನೆ ಭಟ್ಕಳ.
ನಿಮ್ದು ಮನೆ ಪ್ರಾಪರ್? ಭಟ್ಕಳ. ಮತ್ತೆ ಎಂತ ವಿಶೇಷ?
ವಿಶೇಷ ಇದೆ ನೋಡುವಂಕ ಬಂದೆ
ನಿನ್ನೆ ಇಷ್ಟು ಜನ ಇರಲ್ಲ ಮನೆ, ಇವತ್ತು ಫುಲ್ ಜನ ಉಂಟು.
ಇವತ್ತಲ್ಲ. ಮತ್ತೆ ಎಷ್ಟು ದಿನ ಉಂಟಿದು?
ಇವತ್ತು ಲಾಸ್ಟ್.
ಇವತ್ತು ಲಾಸ್ಟ್.
ಸರಿ ಬ್ರೋ.
ಅಡಿಲ್ಲ ಕಣ, thanks.
ಏಕೈಕ ರಾಣಿ ಅನ್ನುವ
ಗೈಸ್ ಸಿಕ್ಕಾಪಟ್ಟೆ ಒಳ್ಳೆ ಮಾಡ್ಯಾರ. ಇವತ್ತು ಬನ್ನಕ್ ಲೈಕ್ ಆಯ್ತಾ, ನಾವು ಬರೋಕ್ ಆಗಂತಿದ್ರು. ಡೋನಾ ಯಾವ್ದು ಆಡುವನ?
ಆಡೋದೆಲ್ಲ ಬಾಯಿಗೆ ಬರ್ತದೆ ಮಾರ್ರೆ, ಬಾಯಿಗೆ ಬರ್ತದ್ಯಾ?
ಇದಾಡುವ? ಹಾ ಇದಾಡುವ? ಹಾ
ಆಡೋದೆಲ್ಲ ಬಾಯಿಗೆ ಬರ್ತದೆ, ಬೇಡ ಮಾರ್ರೆ.
ಬಾಯಿಗಲ್ಲ ಯಾವ್ದಾರು ಆಡುವನ ಮಾರ್ರೆ. ಗೈಸ್ ನಮ್ಮ ಭಟ್ಕಳ ಜಾತ್ರೆಗೂ ಬಂದಿದ್ದು, ಆದ್ರೆ ಅಲ್ಲಿ ಯಾವ್ದು ಆಡ್ಲೇ ಇಲ್ಲ, ಇಲ್ಲಿ ಬಂದು ಆಡ್ಬೇಕು ಅನ್ಸ್ತದೆ. ಹೆಂಗ ಅದ ಕಣ, ದೋಣಿ ಕಣ, ದೋಣಿ ಕಮ್ಮೆ ಮಜುವ. ಆರ ಕೆಳಗ್ ಬರ್ಬೇಕಾ, ಮ್ಯಾನ್ ಹೋಗ್ಬೇಕ್ರ ಅದಲ್ಲ ಬೀಚ್ ಬಾಯಿ ಬರ್ತದೆ. ಗೈಸ್ ಇಲ್ಲೆಲ್ಲ ಯಾರೋ ಕಾಣ್ತಾರ, ಎಂತ ಕಾಣ್ತಾರ ಕಾಂಪ. ಗೈಸ್ ವಿಡಿಯೋ ಮಾಡೋಕಾಗ ಇರ್ಲಿ ಇರ್ಲಿ.
ಅವ್ರೇ ಅವರೇ ವ್ಯಾಪಾರ ಮಾಡೋದು ವ್ಯಾಪಾರ
ಗೈಸ್ ಬೀಚ್ ಹೋಗ್ಬನ್. ಗೈಸ್ ನಾವೀಗ ಅದೊಂದು ಬೋಲ್ ಕಲರ್ ಬೋಲ್ ಆಡೋದು ಇರ್ತದಲ್ಲ, ಅದು ಆಡ್ಕೊ ಬಂದ್ರ ಅದು ಆಡ್ಕೊ ಬಂದರೆ ಸಾಯ್ಲಿ ಫಸ್ಟ್ ಮಾತಿಗೆ ನೂರು ರೂಪಾಯಿ ಹಾಕ್ರ. ಈ ನನ್ನ ಮಕ್ಳು ಯಾರು ಹಾಕ್ತಾರ ಅಂದಿ ನೂರು ರೂಪಾಯಿ ಹೋಯ.
ವಿಡಿಯೋ ಮಾಡ್ಬೇಕನ್ಕೊ ಹೋದಲ್ಲಿ ಬಂದ್ ಮಾಡ್ರು. ಹಂಗೆ ನಾ ಆಡೋಕನ್ಕೋ ಹಾರ ಸೈಲ ಐನೂರು ರೂಪಾಯಿ ಇತ್ತು ನನಗೆ. ಹಂಗೆ ಆಡ್ದೆ ನೂರು ಆಡ್ದೆ ನೂರು ಹೋಯ್ತು. ಅದಾದ್ಮೇಲೆ ಐವತ್ತು ಆಡ್ದೆ ಮತ್ತೊಂದು ಐವತ್ತು ರೂಪಾಯಿ ಬಂತು. ಹಂಗೆ ಆಚೆ ಈಚೆ ಮಾಡಿ ಐನೂರು ರೂಪಾಯಿಗೆ ಇನ್ನೂರ ಐವತ್ತು ರೂಪಾಯಿ ಹೋಗಿತ್ತು, ಇನ್ನೂರು ರೂಪಾಯಿ ಮತ್ತೆ ವಾಪಸ್ ಬಂತು. ಹಂಗೆ ನೈನ ಬಂತು. ಇದು ಯಾವಾಗ ಆಡುಕ ಜೂಜ್ ಅಂದ್ರೆ ಅದಲ್ಲ ದರಿದ್ರ ನಮ್ಮನ್ ತೆಗ್ದೇ ಬಿಡ್ತದ ಅದು.
ನಮ್ದು ಅದ್ರ ಹಣೆ ಬರದಲ್ಲಿ ಲಕ್ ಅಂಬುದೇ ಇಲ್ಲ.
ಮದೇ ಅಂತಿಲ್ಲ, ಲಕ್ಕಂದಿಲ್ಲ ಅಂತಲ್ಲ, ಜೂಜ್ ಆಡ್ರೆ ಹೋಗುದೇ ಜಾಸ್ತಿ ಬರೋಕ್ಕಿಂತ. ನಮ್ಗೇನು ನಮ್ ದುಡ್ಡು ಬಂತಿಲ್ಲ ನಮ್ದಷ್ಟು ಸೈಲಿ ಮತ್ತೆ ಆಡೋಕ್ ಆಪುದಿಲ್ಲ.
ಸಾಕಾದ
ಗಾಯ್ಸ್ ಈ ವ್ಯೂ ನೋಡಿ ಬೀಚಿಂದ.
ಎಲ್ಲ ಮೇಲ
ಬೀಚಾಗೆ ಸ್ವಲ್ಪ ಕಮ್ಮಿ ಅವ್ರ ಅಲ್ಲಿ ಪ್ರೋಗ್ರಾಮ್ ನಡೀತದೆ ಎಲ್ಲ ಅಲ್ಲ ಅವ್ರೆ. ಸ್ವಲ್ಪ ಸುತ್ತುವ ಹಂಗೆ ಪ್ರೋಗ್ರಾಮ್ ನೋಡೋಕೆ ಹೋಗುವ. ಅಲ್ಲೊಂದು ಬೀಚ್ ಅಲ್ಲಿ ಯಾವ್ದದು I love ತ್ರಾಸಿ ಅಂತ ಬರ್ಕೊಂಡು ಅಲ್ಲಿ ಹೋಗೋಣ ಕಂಡ್ರೆ ಒಬ್ಬಂದು ಫೋಟೋ ಹೊಡ್ದು ಮುಗಿಲಿಲ್ಲ.
ಯಾರಿಲ್ಲ ಬಾ.
ಗಾಳಿಪಟ ಕಂದ್ರು ಎಲ್ಲರೂ ಕಟ್ಟಕ್ಕಿಟ್ಟಾರಣ್ಣ ಗಾಳಿಪಟ.
ಹಾ?
ಗಾಳಿಪಟ ಎಲ್ಲ ಕಟ್ಟಕ್ಕಿಡುದ?
ಇಲ್ಲ, ಕಟ್ಟಾಗಿ ಇಡೋದಲ್ಲ ಅದು, ಕಟ್ಟಾಗಿ ಅದಕ್ಕೆ ಕಟ್ಟಾಗಿ ಓದ್ತದಲ್ಲ.
ಹಾ ಹಸು ಹತ್ತಿದ ಮರೆ ಎಂತ ತಿಂಬ ತಿನ್ನುವನ್ಕ ಬಂದ್ರೆ ಗೈಸ್, ತಿನ್ನುವನ್ಕ ಬಂದ್ರೆ ಎಲ್ಲ ನಾರ್ಮಲ್ ಅದೇ, ಯಾವ್ದು ವಿಶೇಷತೆ ಏನಿಲ್ಲ. ಬಾ ಮಸಾಪುರಿ ಯಾವ್ದು ಪಾನಿಪುರಿ ತಿಂಬ, ಪಾನಿಪುರಿ ಅದ್ಯಾವ್ದು ತಿಂಬ ಬಾ. ಟ್ವೆಂಟಿ ಬೋಲಾನ
नहीं, जो गलती हुआ उसके लिए बोला ना, सॉरी बोला कि नहीं?
ಟ್ವೆಂಟಿ ದಾಲೋ
नहीं नहीं, थर्टी जो सबको खिला रहे हैं।
ಅಡಿಲ್ಲ ದಾಲೋ ಏಕ್ ಪ್ಲೇಟ್ ಗೈಸ್ ಪಾನಿಪುರಿನೇ ತಿಂಬ.
ತಿಂದಿರುವ.
ಫಸ್ಟ್ ನೀ ತಿನ್ನ, ಪಟ ಪಟ ತಿಂದೇನ ಇದಿಡ್ಕ. ಗೈಸ್ ನಾವಲ್ಲಿ ಪಾನಿಪುರಿ ತಿನ್ಕೊ ಇರಲ್ಲ, ನಮ್ಮ ಸಮ ಹೆಟ್ ಕಳ್ಸ್ರಲ್ಲ ಸಾವುಕೆ. ಫಸ್ಟ್ ಇಪ್ಪತ್ತು ರೂಪಾಯಿ ಅಂದ, ಕಡೆ ಮೂವತ್ತು ರೂಪಾಯಿ ಅಂದ, ಅಡಿಲ್ಲ ಅಂಕ ಮೂವತ್ತು ರೂಪಾಯಿ ಪ್ಲೇಟ್ ಹಾಕ್ಸ್ಕೊಂಡ್ರು. ನೀವು ಬಡ ಬಡ ಹಾಕ್ತಿದ್ದನ, ಬಡ ಬಡ ತಿಂತವ್ರೆ ಅಲ್ಲಿ ಕಂಡ್ರೆ ಈ ನಾನು ಮೂರ್ ಪ್ಲೇಟ್ ಹಾಕನೆ ನಮ್ ನಾವ್ ಹೇಳಿ ಒಂದ್ ಪ್ಲೇಟ್ ಅಲ್ಲ, ಈ ನಮ್ಮ ಮೂರ್ ಪ್ಲೇಟ್ ಹಾಕಂಡೆ ಸಾಮಾಗೆ ತೊಂಬತ್ತು ರೂಪಾಯಿ ಅಲ್ಲ, ತೊಂಬತ್ತು ರೂಪಾಯಿ ಅವ್ ಹಾಕ್ತಾನ ನಮ್ಮ ಮಗ ಗಮ ಮುಗ್ತಾರೆ ಬಸ್ತಿ ಮಕ್ಕಳು, ನಮಗೂ ತಲೆ ಇಲ್ಲ ಸೊಳ ಮಕ್ಳು ನಾವು.
ಮೂರು ಪ್ಲೇಟ್
ಕಡೆ ಮೂರ್ ಪ್ಲೇಟ್ ಐತಂಬ್ರು ಸೈಲಿ ಇಲ್ಲೂ ಹಿಡ್ತಾರೆ ಸ್ಕ್ಯಾಮ್. ಗೈಸ್ ಅಲ್ಲಿ ಗಾಳಿಪಟ ಎಲ್ಲ ಹಾರ್ಸು ಕೊಡ್ತಿರ್ಬೋದು, ಕೇಳ್ಕೊ ಬರುವ ಒಂದ್ ರೌಂಡ್ ಹಾರ್ಸಿ ಬರುವ ಗಾಳಿಪಟ. ಪಾಪ ನಾಪ ಕೊಡ್ತಾರೆ ಇಟ್ಕೊಂಬಕ್ಕೆ.
ಇಲ್ಲ.
ಹಾ ಇದು ಯಾರು ಹಿಂಗ್ ಹಿಂಗ್ ಮಾಡೋ ಕೊಡುದಿಲ್ಲ, ನಾವೇ ಬಂದು ಹಾರ್ಸೋದು ಇದು.
ಹ್ಮ್ ಅಲ್ಲಿ ಇತ್ತ ತಗೊಬಂದ್ ನೂರು ರೂಪಾಯಿ.
ಎಲ್ಲಿ
ಓಲ್ ಎಂಟ್ರೆನ್ಸ್ ಅಲ್ಲಿ ಸೇಲ್ ಮಾಡ್ತಿದ್ರಲ್ಲ.
ನಾನ್ ಕಣ ಇಲ್ಲಿ ಗಾಳಿಪಟ ಹಾರ್ಸು ಕೊಡ್ತಾರೆ ಮೇಡಮ್. ಗೈಸ್ ಅಲ್ಲಿ ದುಡ್ಡು ಕೊಡ್ಕ ತರ್ಬೇಕಂಬ್ರು, ಬನ್ನಿ ದುಡ್ಡು ಕೊಡ್ಕ ತನಕ ಹಾರ್ಸು. ಗೈಸ್ ಗಾಳಿಪಟ ಇಲ್ಲ ಅದ ತಗೊಂಬ.
Hundred rupees.
ಯಾವ್ದ್ರ ಕಾಣ ಫೋನ ಇದಾರ್ಸುವ ಗೈಸ್, ಇದಾದ ಸೂಪರ್ ಮಿಡಿ ಯಾವ್ದಾದ ಇದಾರ್ಸುವ ಅಣ್ಣ, ಇದೊಂದು ಕೊಡೋಣ ಗೈಸ್. ಗಾಳಿ ಪಡ ತಗೊಂಡಾರ ಹಾರ್ಸುವ ಗೈಸ್. ಇದು ತಗುದ್ ಹೆಂಗಂತ ಗೊತ್ತಿಲ್ಲ ಫೋನ್, ಇದು ತಗುದ್ ಹೆಂಗ
ನೋಡ.
ಗೈಸ್? ನಮ್ ಬಾವುಟ ಸಿಕ್ಕಪಡಿ ಮ್ಯಾನ ಬಾವುಟ ಅಂತ ನಮ್ ಗಾಳಿ ಪಡ ಸಿಕ್ಕಪಡಿ ಮ್ಯಾನ್ ಹೋಗದ ಗೈಸ್. ಈಗ ಯಾರು ಸರಿ ಅವ ಏನೋ ಜೀವ ಕೊಟ್ಟಲ್ ಕಣ ಮರ ಬಳ್ಳಿ ಎಂಡ್ ಆಗದ ಅನ್ಸ್ತದೆ. ಬೆಳ್ಳ ಬೆಳ್ಳ ಅಡ್ಡ
ಏನ್ಲಾ ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಗೈಸ್. ಸ್ವಲ್ಪ ಕಿತ್ಲ ಪಾಪ ಅದೆಲ್ಲ ಬಾವುಟ ಬಾವುಟ ಅಂತಾರೆ, ಬರೀ ಬಾವುಟ ಬಾಯಿ ಬರ್ತದೆ ಗಾಳಿಪಟ ರಾಶಿ ಅದೇ ಗೈಸ್. ನಂಗೊಂದು ಆಸೆ ಇದೆ, ಎಲ್ಲರ್ಕಿಂತ ಟಾಪ್ ನಾನೇ ಮಾಡ್ಬೇಕು, ಮ್ಯಾನ್ ನಂದು ಹೋಗ್ಬೇಕು. ಗೋನ್ ಆಡ್ತೇನೆ ನಿಮ್ಮ ಮನೆ ಹೋಗಿ ಹಾರ್ಸ್ತು ಗೈಸ್.
ಆರ್ಸ, ನೀನೇ ಆರ್ಸ್ ಮಾರ.
ನಾ ಸಣ್ಣಕ್ಕಿದ್ದಂಗೆ ಹಾರಿಸ್ದು, ಅದ್ ಬಿಟ್ರೆ ಈಗ ಹಾರಿಸ್ತಿರೋದು. ಆವಾಗೆಲ್ಲ ಪೇಪರ್ಗೆಲ್ಲ ಮಾಡ್ಕಾರ, ಈಗ ದುಡ್ಡು ಕೊಡ್ಕ ತಗೋಣ ಇದೇ ಫಸ್ಟ್ ಗಾಯ್ಸ್. ನನ್ ಗಾಳಿ ಪಡ ಸಿಕ್ಕಪಡಿ ಮ್ಯಾನ್ ಹೋಗೋದೆಲ್ಲ. ಫೋನ್ ಬಾಗಿಲ್ ಬಿಡು, ಬಳ್ಳಿ ಬಂದು ಕಟ್ ಮಾಡ್ಕೊಂಬೇಡ ಹುಚ್ಚ. ಅದಕ್ಕೆ ಒಂದ್ ಸಾವಿರ ರೂಪಾಯಿ ಕೊಟ್ಟಾನ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇಲ್ಲಿ ಬಳ್ಳಿ ಸಣ್ಣಕ ಇದೆ, ಹಿಂಗ್ ಗಾಳಿ ಪಡಲ್ಲ ಅಂದಾಗೆ ನಮ್ಮ ನಮ್ಮ ಮನೆ ಇದ್ದಾಗ ನಮ್ಮ ನಮ್ಮ ಅಪ್ಪನ ಬಳ್ಳಿ ತಗೊಂಡ್ಬಂದಿ ಮುಗೀತಾ
ನೋಡಿ ಗಾಯ್ಸ್, ಆಯ್ತು ಈಗ ಬಂತು.
ಬಳ್ಳಿ ಹರಿದೋಕ ಮತ್ತೆ ಗೈಸ್. ನಾನು ನಮ್ಮನೆ ಸುಳ್ಳು ಹೇಳಿ ಬ, ನಾನು ರಾಶಿ ಬತ್ತಂತ ಹೇಳಿಲ್ಲ. ಇಲ್ಲಿ ಸಿರೋರು ಅಲ್ಲೆಲ್ಲ ಸುಳ್ಳು ಹೇಳಿ ಬ ನಾನು ವಿಡಿಯೋ ಅಂದಿ ಕಂಡ್ರೆ ನಾಯಿ ಬೇದೆ ಬೈತಾರೆ ಗೈಸ್. ನಮ್ಮನೆ ಈಗ ಗೊತ್ತತ್ತೆ ಅದ ನಾ ಇಲ್ಲಿ ಬ ನಾನು ಅಂದಿ. ಇಷ್ಟೊತ್ತರಿಗೆ ಗೊತ್ತಿಲ್ಲ ಆಗೈತೆ ನಾ ಇಲ್ಲಿದ್ದು. ಪಟ ಪಟ ಹಾಸು ಗಾಳಿ ಪಟ ಎಂದ ಆ ಇಲ್ಲಿ ತ್ರಾಸಿ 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 ತ್ರಾಸಿನೇ. ಮನೆಗೆ ಗಾಳಿ ಇಲ್ಲ, ಮನೆ ಗಾಳಿ ಗಾಳಿ ಪಟಾಡ್ಸೋ ಗಾಳಿ ಇಲ್ಲ. ಇಲ್ಲಿ ಬ ನಾನು ಇಲ್ಲಿ ಸುಮಾರು ಜನದಲ್ಲಿ ನನ್ಕಿಂತ ಮ್ಯಾನ್ ಅದೇ. ನಂಗೆ ಎಂತಂದ್ರೆ ಈಗ ನಾನು ನುಗ್ಲು ಎಷ್ಟು ತರಿಸ್ತೆ ಆಗಂದ ಅಲ್ಲಿ ಎಟ್ಟು ಮ್ಯಾನ್ ಅದು ಅಟ್ಟು ಮ್ಯಾನ್ ಹಾರಿಸ್ತೆ. ಫೋನ ನುಗ್ಲು ತಗೋಬರ, ಹೋಗ್ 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 ಗೈಸ್. ಆಗಂದಲ್ಲಿ ಒಂದ್ ಹಾರ್ಸಿಕೆ ಆತು ಅದೇ ಫೋನ.
ಇಲ್ವಾ
ಹಾ
ತಲೆ ತಿರುಗಿ ವಾಪಸ್ ಬಂದು ಗೈಸ್.
ಸುತ್ತಲೂ ಮತ್ತೆ ಅವರೆಲ್ಲ ಹಾರ್ಸೋರಲ್ಲ ಅಟ್ಟು ಮ್ಯಾನ್ ಎಲ್ಲ ಅದು ಹೆಂಗೆ?
ಸರ್ ಅಲ್ಲಿ ಇಲ್ವಾ ಅವನು?
ಹಾ ಎಂತ ಅಂದವ ಕೆಂಡ
ಅಲ್ಲಿ ಇಲ್ಲೇ ಅವನು ಇಲ್ವಾ?
ಕಿಸಿ ತೋರ್ಸು.
ಇಲ್ವಾ ಅವನು ಇಲ್ವಾ?
ಅಲ್ಲಿ ಅವ್ರು ಅಟ್ಟು ಮ್ಯಾನ್ ಆಡ್ಸಾರಲ್ಲ, ಅದು ಬಳ್ಳಿ ಅಲ್ಲಿಂದ
ಬಂದ
ಗೈಸ್. ಬಳ್ಳಿನೇ ಇಲ್ಲ, ಹಾರ್ಸೋನೆ ಕಂಡ. ಈಗ ಇದೆ ಎಂತ ಮಾಡೋದು? ಸಾಮಾನು ಗಟಕಂದ ಸುತ್ತುವರಿ ಟೈಮ್ ಅದ ಗೈಸ್. ಯಾರಿಗಾರ ಮಾರಪ್ಪ, ನಾವು ನೂರು ರೂಪಾಯಿ ತಗೊಂಡಾರ ಒಂದು ಎಂಬತ್ತು ರೂಪಾಯಿ ಯಾರು ಮಾರಪ್ಪ. ತಮ್ಮ ತಮ್ಮ ಗಾಳಿಪಟ ಬೇಕಾ? ಈ ಗಾಳಿಪಟ ಬೇಕಾ? ಈ ಗಾಳಿಪಟ ಖಾಲಿ ಎಂಬತ್ತು ರೂಪಾಯಿ ಕೊಡು ಸಾಕು.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಯಾ ಮರ ಎಂಬತ್ತು ರೂಪಾಯಿ ಕೊಡುವಲ್ಲ ಮರ, ನಾನು ನೂರು ರೂಪಾಯಿ ಕೊಟ್ಟಿಗೆ ಬಂದಾನೆ, ಎಂಬತ್ತು ರೂಪಾಯಿ ಕೊಡು ಸಾಕು. ಹಾ ನಿನ್ಗೆ ಅದೇ ಗಾಳಿಪಟ ತಮ್ಮ? ನಿನ್ಗೆ ಗಾಳಿಪಟ ಅದೆಯಾ? ನಿನ್ಗೆ ಗಾಳಿಪಟ ಅದೆಯಾ? ಒಂದೇ ಇರುವುದಾ? ಆಯ್ತಾಗ ಈ ಗಾಳಿಪಟ ತಗ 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 ತಗ, ಫ್ರೀ ಫ್ರೀ, ದುಡ್ಡು ಕೊಡು ಬೇಡಕ ತಗಾಡ್ ಅಡಿಲ್ ತಮ್ಮ. ಗೈಸ್ ಗಾಳಿಪಟ ಕೊಟ್ಟಾಕ್ರ ನಾವು ಮನೆಗೆ ಹೋದ ಅಪ್ಪರಿಗೆ ಬೆಳಗಾಗ್ತದ ಅದು, ಆ ಮಕ್ಕಳರ ಆಡ್ಲಿಲ್ಲ. ಗೈಸ್ ನಮ್ಗೀಗ ಸುಬ್ರಹ್ಮ ಸು ಅವರೆಲ್ಲ ಬಂದರೆ ಪಟ್ಟ ಹೋಗುವ ಸ್ಟೇಜ್ ಅಥವಾ ಎಂತ ಫೋನ?
ಅನುಕೂಲ ಆಗುವ ಹಾಗೆ ತುಂಬಾ ಕೆಲಸಗಳನ್ನು ಮಾಡಿಕೊಟ್ಟಿರ್ತಾರೆ. ಈ ಸಮಯದಲ್ಲಿ ಅವರನ್ನು ನಾವು ಗುರುತಿಸ್ತಾ ಇದ್ದೇವೆ.
ಗೈಸ್ ನಾನು ಮೊದಲು ಡ್ಯಾನ್ಸ್ ಬರ್ತಿದ್ದೆ.
ಹಾಗೆ ಯಾರಾದ್ರೂ I R B ಸಿಬ್ಬಂದಿಗಳಿದ್ರೆ ವೇದಿಕೆ ಮೇಲೆ ಬಂದು ನಮ್ಮ ಸ್ಮರಣಿಕೆಯನ್ನು.
ಎಂತ ಐತಂತೇಳ್ರೆ ನಾವು ಹೋಗಂದು ಎರಡು ತಿಂಗಳಿಗೆ ಡ್ಯಾನ್ಸ್ ಕ್ಲಾಸೇ ಮುಚ್ಚಾಕ್ರು.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಆದ್ರೂ ಅವಳ ಹತ್ರ ಸ್ವಲ್ಪ ಬೇಗ ಸ್ನಾನ ಮಾಡಕ್ಕೆ ಹೇಳಿ ಆಯ್ತಾ?
ಯಾಕೆ?
ಅವಳು ಒಬ್ಳು ಸ್ನಾನ ಮಾಡ್ಬೇಕಾದ್ರೆ ನಾವು ಕುಟುಂಬದವರೆಲ್ಲ ಸ್ನಾನ ಮಾಡಿ ಹಾಗೆ. ಅವಳ ಸೋಪ್ ಇಲ್ಲಿಂದ ಇಲ್ಲಿ ಬರುವಾಗ ಅದಕ್ಕೆ ಹತ್ತು ನಿಮಿಷ ಆಗುತ್ತೆ. ಅದೇನು ನಿಮ್ಮ ಸಾಬೂನು ಸ್ಲೋನಾ, ಜಾರುದಿಲ್ವಾ?
ಈಗ ಸಮಾಜದಲ್ಲಿ ಕಮ್ಮಿ ಆಗಿರುವುದು ಅಂತ ಹೇಳಿದ್ರೆ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯತೆ.
ಹ್ಮ್ ಹ್ಮ್
ಅನ್ಯೋನ್ಯತೆ ಇಲ್ಲ ಈಗ. ಈ ಅನ್ಯೋನ್ಯತೆ ಅಂದ್ರೆ ಏನು ರಾಮಣ್ಣ, ನೀವು ಸಮಾಜಕ್ಕೆ ಹೇಳಿ. ಅನ್ಯೋನ್ಯತೆ ಅಂದ್ರೆ ಏನು?
ಅದು ಗೊತ್ತಾಗ್ಬೇಕಲ್ಲ, ಹೇಳಿ.
ಹ್ಮ್ ಹ್ಮ್.
ಅನ್ಯ ಅನ್ಯ ಅನ್ಯೋನ್ಯ.
ಊಟ ಮಾಡೋಕೆ ಮನ್ಸಿಲ್ಲ ಎಂತಿದ್ರೆ ಈಗ ಸೀದಾ ಚಾ ಕುಡುವಲ್ಲ, ಚಾ ಮತ್ತೆ ಅಂದ್ರೆ ಕೊಡು.
ನಾನೇ ಕೊಡು ಮಾರ್ರೆ. ಚಳಿ ಚಳಿ ಹೊಟ್ಟೆ
ಹಾ ಚಳಿ ಅಂದ್ರ ಬೇಗ ಮದುವೆಗ ಫೋನ. ಗೈಸ್ ಓಕೆ ಚಾ ಕುಡುವ, ನಮ್ದು ಮದುವೆ ಕಾಡ್ಲಕ್ನೇನಾ.
ನಿಮ್ದೆಲ್ಲ ಆಗ್ಬೇಕು ಫಸ್ಟ್. ಹ್ಮ್
ಗೈಸ್ ಓಕೆ ಚಾ ಕುಡುವ ಬರೇ ಟೋಲ್ ಹತ್ರ ಬಂದ್ರಿ ಈಗ ಸೀದಾ ಚಾ ಕುಡುವ. ಅಲ್ಲೆಲ್ಲ ಹೋಟ್ಲ್ ಒಂದು ಬರ್ಕತ್ತಿಲ್ಲ ಅಲ್ಲಿ ಚಾ ಕುಡುದು. ಚಾ ಮಾತ್ರ ಅದೇ, ತಿನ್ನಕ್ಕೆ ಎಂತದಿಲ್ಲ. ಆಮ್ಲೆಟ್ ಅಂದ್ರ ಅದ್ ನಾವ್ ತಿನ್ನೋಂಗಿಲ್ಲ. ಕಬಾಬ್ ಗಿಬಾಬ್ ಎಲ್ಲ ಅದೇ, ಆರ್ ನಾವೇನ್ ತಿನ್ನಂಗಿಲ್ಲ ವೆಜ್. ಕಾಂಬ ಇಲ್ಲರ ಚಾ ಮತ್ತೆ ಸಿಗ್ತದ, ಬೋಂಡ ಸಿಗರ ಲೈಕ್ ಇತ್ತು. ಗೈಸ್ ಚಾ ಕುಡು ಕನ್ಕ ಬಂದರೆ ಚಾ ಕುಡಿದ್ರೆ ಏಳ್ ಸಕ್ಕರೆ ಯಾವ ಏಳ್ ಸಕ್ಕರೆ ನಾ ಸದ್ಯ ಬಲಿಲ್ಲ ಇಲ್ಲಿ ಚಾ ಅಂಗಡಿ ಎಲ್ಲ ಕಾಂಬೆಲೆ ಎಲ್ಲ ಕಿತ್ತ ಅಡಾಕ ಅಲ್ಲೂ ಕಂಡ್ರೆ ಅಲ್ಲೂ ಇಲ್ಲ. ಎಸ್ ಸಾವಕ
ಇವತ್ತು ನಮ್ಮ ಹಣೆ ಬರನೇ ಸರಿ ಇಲ್ಲ.
ಗೈಸ್ ನಾ ಹೇಳ್ದಂಗೆ ನಮ್ಮ ಮಿರ್ಚಿ ಮತ್ತೆ ಚಾ ಸಿಗ್ತದೆ, ಸೀದಾ ಕುಡ್ಕೊಂಡು ಮನಿವಪ್ಪ.
ಫೋನ್ ಕೇಳ್ತಾರ ಮಟ್ಟು ಕೇಳಿತ
ಹಾ, ಬಿಸಿ ಬಿತ್ತಾಗ್ತಲ್ಲ.
ಅಣ್ಣ, ಗಾಡಿ ಒಳಗಿಡೋಣ. ಗೈಸ್, ಮನೆ ಬಂತು. ತ್ರಾಸಿ ಉತ್ಸವ ಅಷ್ಟು ಮುಗೀತು. ತ್ರಾಸಿ ಉತ್ಸವ ಅಡಿಲ್ಲ, ಖುಷಿ ಆಯಿತು. ನಾನು ಅನ್ಕೊಂಡಿದ್ದೆ ನಾನು ಪವನ್ ಇಬ್ಬರೇ ಹೋಗೋದಾಗಿತ್ತಲ್ಲ, ನಾನು ಅನ್ಕೊಂಡೆ ಬೋರ್ ಆತನ ಮಾಡಿದೆ. ನೋಡ್ರಿಲ್ಲ, ಯಾರು ಒಳ್ಳೆ ಖುಷಿನೇ ಆಯಿತು. ವಾಪಸತ್ತನೂ ಬರಲಿಲ್ಲ ನನ್ನ ಮಕ್ಕಳು. ಇರಲಿ, ಆದ್ರೆ ಮತ್ತೊಂದು ಖುಷಿ ಅಂತಂತ ಹೇಳಿದ್ರೆ ನಂಗಲ್ಲಿ ಒಳ್ಳೆ ಮಾತಾಡ್ಸ್ರು. ಈಗ ನಾನು ವೀಡಿಯೋ ನೋಡ್ಕೊಂಡು ನಾನು ಅನ್ಕೊಂಡಿದ್ದೆ ಕುಂದಾಪುರ ಸೈಡಲ್ಲಿ ನಾನು ವ್ಯೂಸ್ ಎಲ್ಲ ರೀಚ್ ಆಗೋದಿಲ್ಲ ಅಂತ ಮಾಡಿದ್ದೆ. ನೋಡ್ರಲ್ಲ, ವೀಡಿಯೋ ರೀಚ್ ಆಗ್ತದೆ, ಅದೇ ಒಂದು ಖುಷಿ. ಓಕೆ ಗೈಸ್, ಈ ವಿಡಿಯೋ ಒಂದು ವೇಳೆ ಇಷ್ಟ ಆದರೆ like, comment and share, subscribe ಮಾಡಿ. ನೋಡಿ, ಮತ್ತೆ ಸಬ್ಸ್ಕ್ರೈಬೇ ಮಾಡಿಲ್ಲ. ಹ್ಯೂ.